ಸಿದ್ದಣ್ಣ, ಏ ಸಿದ್ದಣ್ಣ. ಅಪ್ಪ, ನಡಿಯಪ್ಪ, ಕರ್ಕೋ ಹೋಗೋಣ ನಿನ್ನ ಹೆಂಡ್ತಿನ. ಇನ್ನ ಎಷ್ಟು ದಿನ ಇರ್ತಾಳ? ಹಂಗೇನ್ರ ಕಷ್ಟ ಅಂದಂದ್ರ ನಾವು ಬೇಕಾರ ಸಹಾಯ ಮಾಡೋಣಂತ. ಆಕಿ ಬರಲ್ಲ ಅಂತ ಹಟ್ಟಾಡ್ಕೊಂತಾಳ ನಿನ್ನ ಹೆಂಡ್ತಿ. ಕರ್ಕೋ ಹೋಗುನ್ ಊರಿಗೆ. ಮೊನ್ನೆನ ನಿಮ್ಮವ್ವ ಗನ ಸಿಟ್ಟಾಗ್ಯಾಳ, ಯಾಕೆ ಅಲ್ಲೇ ಬಿಟ್ಟು ಬಂದ್ರಿ ಸಿದ್ದಣ್ಣ ಅಂತಂದು. ಇವತ್ತು ನೋಡಿ, ಇವತ್ತು ಏನು ಮಾಡಿದ್ರು ಪ್ರವೀಣನ್ ಕಳಿಸ್ಲಿಲ್ಲ. ಈಗ ಆಕಿನೂ ಅಲ್ಲೇ ಬಿಟ್ಟು ಬಾ, ಪ್ರವೀಣನ್ ಹೆಂಡ್ತಿನ ಕರ್ಕೊಂಬರ್ಬೇಡ, ಹಂಗ ಹಿಂಗಂತ ಒದ್ದಾಡ್ಯಾಳ. ಸುಮ್ಮನೆ ಬರ್ರಪ್ಪ, ಹೋಗುನು. ಹ್ಞೂ ಯಪ್ಪ, ಬರ್ತೀನಿ ನಡ್ರಿ. ಶೋಭಾ.
ರೀ.
ಕರ್ಕೋ ಗುಂಡ್ಯಾನ. ಅಪ್ಪ ಊರಿಗೆ ಹೋಗೋಣ ಅನ್ನಕತ್ತನ, ಮತ್ತೆ ಹೋಗಾನ. ಅವೇನ ಮೊನ್ನೆ ಭಾಳ ಬೈದಾಡ್ಯಾಳಂತ, ಅದಕ್ಕೆ ಮತ್ತೆ ಹೋಗ್ಬಿಡಂಬ. ಈಕಿನ್ನೂ ಕರಿ, ಯಾರನ್ನ, ರಮಣಿನ. ಆಕಿನ್ನೂ ಅಲ್ಲೇ ಬಿಟ್ಟು ಬಾ ಹಂಗೆ ಹಿಂಗಂತ ಒದ್ರಾಡ್ಯಾಳಂತ ಅವು ಮೊದ್ಲ. ಬಂದ್ಬಿಡು, ಬಡ ಬಡ ಹೋಗುನು. ಬೇಕಾರ ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ವಾಪಸ್ ನೀನು ಕರ್ಕೊಂಬಂದ್ಬಿಡ್ತೀನಿ.
ಇಲ್ರಿ, ನಾ ಇನ್ನೊಂದಿಷ್ಟು ದಿನ ಇಲ್ಲೇ ಇರ್ತೇನೆ. ನಾ ಬರಲ್ಲ ಊರಿಗೆ. ಗುಂಡ್ಯಾನು ಇಲ್ಲೇ ಇರಲಿ. ನಿಮ್ಮ ಅವನ ಬುದ್ಧಿ ಸರಿ ಇಲ್ಲ. ನನಗಂಕರ್ ಖರೇನ ಒಂದೆಳ್ಳಷ್ಟು ಇಷ್ಟ ಇಲ್ಲ ವಾಪಸ್ ನಾ ಅಲ್ಲಿ ಬರಕ. ನಾ ಬರೋದಲ್ಲ, ಹೋರ್ ನೀವು. ಯಾಕವ್ವ ಶೋಭಾ ಹಂಗೆ ಮಾತಾಡ್ತಿ? ಆ? ಮಗಳು ಎಲ್ಲಿರ್ಬೇಕು ಅಲ್ಲಿದ್ರನ ಚಂದ ಯವ್ವ. ನಾವು ಕಷ್ಟನ ಸುಖನ ನಾನು ನನ್ನ ಸೊಸಿ ಹಿಂಗ ಇರ್ತೀವಿ. ನೀನ್ ಯಾಕವ್ವ ಹಂಗಂತಿದ್ದೆ? ಹೋಗುವ, ಬೇಡ, ಹಂಗ ಮಾಡ್ಬೇಡ, ಹೋಗ್ ನಿಮ್ಮ ಮನೆ ಜೊತೆ ಹೋಗಿ. ಮತ್ತೆ ಅವ್ರು ಹೇಳ್ತಾರಲ್ಲ, ಇನ್ನೊಂದು 2-3 ದಿನ ಬಿಟ್ಟು ಬಂದು ಕರ್ಕೊಂಡು ಹೋಗ್ತೀನಿ, ಬಿಡ್ತೀನಿ ಅಂತಂದ. ಹೋಗು, ನೀ ಹೋಗು. ಇಲ್ಲವ, ನಾನಂತೂ ಖರೇನ ಎಲ್ಲೂ ಹೋಗಲ್ಲ. ನಾವು ಅಲ್ಲೇ, ನಾ ಇಲ್ಲೇ ಇರ್ತೀನಿ. ನಂಗಂತೂ ಇಷ್ಟು ಅನ್ಯಾಯ ಮಾಡಲ್ಲ ಮತ್ತಿ, ಅದನ್ನ ನೆನ್ಸ್ಕೊಂಡಂಗೆಲ್ಲ ನನಗೆ ಖರೇನ ಭಾಳ ದುಃಖ ಆಗುತ್ತೆ ಯವ್ವ. ಬೇಡವಾ, ಹಂಗನ ಬೇಡ. ನೀ ಚಂದಾಗ ನಿನ್ನ ಗಂಡನ ಮನೆ ನಗ್ನಗ್ತಾ ಇದ್ರೆ ನಾ ಚಂದವ. ನಾಳೆ ಊರಾಗ ಒಂದನ್ನಂದ್ರೆ 10 ಹುಟ್ಟಿಸ್ತಾರವ ಮಂದಿ, ಸರಿ ಇಲ್ಲ. ಬೇಡ ತಾಯಿ, ಬೇಡ. ಏನ್ರ ಇತ್ತಂದ್ರೆ ನಾವ ಹೇಳ್ತೀವಲ್ಲ ನಿನಗೆ, ನೀ ಬರುವಂತೆ ಅಂತ, ನಿಂದ್ರುವಂತೆ ಅಂತ. ಬೇಡವಾ. ಹಾಂ, ಈಗ ನೀ ಹೋಗಿ ನಿನ್ನ ಗಂಡನ ಜೊತೆಗೆ, ಹೇಳೋದು ಕೇಳು.
ಯವ್ವ ಶೋಭಾ.
ಮಾವರ, ಬರ್ರಿ, ಈ ಕಡೆ ಕುಂದ್ರ ಬರ್ರಿ.
ಇರ್ಲಿ ಇರ್ಲಿ, ಕುಂದ್ರಿ, ಪರವಾಗಿಲ್ಲ, ಕುಂದ್ರಿ. ಏನಿಲ್ಲ ನೋಡವ್ವ, ಈಗ ನಂಗೆ ಅರ್ಥ ಆಗತ್ತೆ ನಿನ್ನ ಕಷ್ಟ ಏನನ್ನೋದು. ಹಂಗಂತೇಳಿ ನೀನು ನಿನ್ನ ಮಗನ ಭವಿಷ್ಯ ಐತಿ, ನಿನ್ನ ಭವಿಷ್ಯ ಐತಿ, ಅದನ್ನೆಲ್ಲಾನು ಮರ್ತು ಹಿಂಗೆ ಕುಂತ್ರ ಹೌದನ್ನಲ್ಲವ ಯಾರು? ಹೇಳೋದು ಕೇಳು, ಹಠ ಮಾಡ್ಬೇಡ. ನಿಮ್ಮವ್ವಾರು ನಿಮ್ಮ ಅತ್ತಿಗೆಮ್ಮ ಹೇಳೋದು ಒಂಚೂರು ಕೇಳು. ಬಾ, ಈಗ ಅಂಕರು ಬಾ, ಹೋಗೋಣ. ಆಮೇಲೆ ಬೇಕಾರ ಇನ್ನೊಂದು ದಿನ ಬಿಟ್ಟು ಬಂದು ಬರಕಂತೆ ಅಂತ.
ಹೂರಿ ಮಾವರ, ಆತ್ರಿ. ನಾನು ನಿಮ್ಮ ಮುಖ ನೋಡಿ ಬರಕತ್ತೀನಿ ರೀ, ಕರೆ ಹೇಳಕತ್ತೀನಿ ರೀ ಮಾವರ. ನಿಮ್ಮ ಮುಖ, ನನ್ನ ಗಂಡನ ಮುಖ ನೋಡಿ ವಾಪಸ್ ಆ ಮನೆಗೆ ಬರಕತ್ತೀನಿ ರೀ. ಇಲ್ಲ ಅಂದಿದ್ರೆ ನಂಗೆ ಖರೇನ ಆ ಮನೆಗೆ ಬರಕ್ ಮನಸ್ಸು ಇದ್ದಿದ್ದಿಲ್ರಿ ಮಾವರ.
ಬಡ ಬಡ ಬಾ. ಆಕಿಗೆ ರಮಣಿಗೂ ಹೇಳಿನಿ, ಆಕಿ ಎಲ್ಲ ಆಕಿ ಬಟ್ಟೆ ಇಟ್ಕೊಂಡಳ. ನೀನು ಬಾ, ಹೋಗುನು. ಕರ್ಕೊಂಬೋಗು ಗುಂಡ್ಯಾನ.
ಹಠ ಮಾಡಬೇಡ, ಹೋಗು.
ಹೋಗ್, ನಿನ್ ಜೀವನ ಮುಖ್ಯ ಮಗಳ, ನಿನ್ ಜೀವನ ಮುಖ್ಯ. ನೋಡ್ಕೊ, ಅವನ ಭವಿಷ್ಯ ರೂಪಿಸು ನಿನ್ನ ಮಗಂದು. ಹೋಗ್ ಯವ್ವ, ನಿನ್ನ ಆರೋಗ್ಯ ನೋಡ್ಕೊ. ಅದಕ್ಕೆಮ್ಮ, ನಿಮ್ಮ ಆರೋಗ್ಯ ನೋಡ್ಕೋರಿ. ಏನಾರ ಇದ್ರೆ ಫೋನ್ ಮಾಡ್ರಿ. ಈಗ ಹೋಗಿ ಮೊದ್ಲು ಇವ್ರಿಗೆ ಹೇಳಿ ಒಂದು ಫೋನ್ ತಗೊಂತೀನಿ ಮನ್ಯಾಗ. ಆ ನಂಬರ್ನ ನಾನು ನಿಮಗೆ ಫೋನ್ ಮಾಡಿ ಹೇಳ್ತೀನಿ. ಅಣ್ಣನ ಫೋನಿಗೆ ಫೋನ್ ಮಾಡ್ತೀನಿ. ಅರೆ ಅದ್ಕೆಮ್ಮ, ಏನಾರ ಇದ್ರು ನಂಗೆ ತಿಳಿಸ್ತೀರಲ್ರಿ ಅದ್ಕೆಮ್ಮ? ಹ್ಞೂನವ್ವ, ಏನಾರ ಇದ್ರು ನಿಂಗೆ ತಿಳಿಸ್ತೀನಿ. ಹೋಗೀಗ. ನಿಂತ್ಕೋರಿ ಅಲ್ಲೇ.
ಯಾಕೆ ಶಂಕರಿ, ಏನಾತ?
ನಿಮಗೆ ನಾನು ಮೊನ್ನೆ ಹೇಳಿದ್ನೋದಿಲ್ಲ, ಯಾವ್ದ ಕಾರಣಕ್ಕೂ ಹೋಗ್ಬಾರ್ದು ದಿವ್ಸಕ್ಕೆ ಪೌಸಕ್ಕೆ ಅಂತ ಹೇಳಿ. ಮತ್ತ ಎದಕ್ಕೆ ಹೋದ್ರಿ ನೀವು ಅಲ್ಲಿಗೆ? ಆ, ಎದಕ್ಕೆ ಹೋದಿ ನೀನು ಅಲ್ಲಿಗೆ?
ಸಂಬಂಧಿಕರ ಮನೆಗೆ ಎದಕ್ಕೆ ಹೊಕ್ಕಾರ ಬೇ? ಕಷ್ಟದಾಗ ಸುಖದಾಗ ಭಾಗಿಯಾಕಕ್ ಹೊಕ್ಕಾರ. ಅವ್ರೇನ್ ದೂರ ಏನಲ್ಲಲ್ಲ, ನನ್ನ ಹೆಂಡತಿ ಅಣ್ಣ. ಅಲ್ಲಿ ನಿಂತ್ಕೊಂಡು ನಾವು ಮಾಡ್ಬೇಕಾಗಿದ್ದ ಕಾರ್ಯ ಮಾಡ್ಬೇಕಾಗಿದ್ದು ನನ್ನ ಕರ್ತವ್ಯ ಇತ್ತು, ನಾ ಮಾಡಕ್ ಹೋಗಿದ್ದೆ. ಇವತ್ತಪ್ಪ ಆ ಕಾರ್ಯ ಮಾಡಕ್ ಬಂದಿದ್ದ. ಅದ್ರಾಗ ನಿನಗೇನ್ರ ತೊಂದ್ರೆ ಐತನ?
ನೀ ಎದಕ್ಕೆ ಬಂದ್ಲ ಈಗ? ಆ, ನನ್ನ ಮಾತು ಮೀರಿ ಹೆಂಡತಿ ಹಿಂದ ಲಾಲ್ಯಂಗತಿ ಹೋಗಿದ್ದಲ್ಲ ಊರ್ ಭಾಡೆ. ಈಗ ಎದಕ್ಕೆ ಬಂದಿ ನೀನು? ಬಾಯಿ ಮುಚ್ಕೊಂಡು ಹೊರಗೆ ಹೋಗ್ರಿ ನೀವು. ನಿಮ್ಮ ಮನ್ಯಾಗ ನಾ ಬಿಟ್ಕೊಳೋದಿಲ್ಲ ಅಂದ್ರೆ ಬಿಟ್ಕೊಳೋದಿಲ್ಲ. ನಡೀರಿ, ಒಳಗೆ ನಡೀರಿ. ಅದು ಯಾರು ನಮ್ಮನ್ನು ತಡಿತಾರ ನಾನು ನೋಡ್ತೀನಿ. ಯಾರ್ಯಾಕೆ ತಡಿಬೇಕ್ಲಿ ನಿನ್ನ? ಆ, ಯಾರ್ಯಾಕೆ ತಡಿಬೇಕು? ನಾನ ಅದೀನಿಲ್ಲಿ ನಿಮ್ಮ ಅತ್ತಿ ಗುಂಡ್ಕಲ್ನಂಗ, ನಾನ ತಡಿತೀನಿ. ಏನು ಮಾಡಕ್ ನೀನು? ಮರ್ಯಾದಿಂದ ಹೊರಗೆ ಹೋಗ, ಮತ್ತಿಲ್ಲಡಿ ಇಲ್ಲಿ. ನಾನ್ಯಾಕೆ ಹೊರಗೆ ಹೋಗ್ಬೇಕು? ಆ, ನಾ ಯಾಕೆ ಹೊರಗೆ ಹೋಗ್ಬೇಕು ಅಂದೆ.
ಹಂಗೆ ಕೇಳವ, ಬಹುಶಃ ಕಿವುಡೆಗಳ ಅನ್ಸತ್ ನಿಮ್ಮ ಅತ್ತಿ. ಇನ್ನೊಂದ್ಸರಿ ಕೇಳು.
ಇದು ನನ್ನ ಮನೆ, ಈ ಮನೆ ಯಜಮಾನಿ ನಾನು. ನನ್ನ ಆಜ್ಞೆ ಮಾತ್ರ ಈ ಮನೆ ನಡೀತೈತಿ. ನನ್ನ ಮಾತು ಬಿಟ್ಟರೆ ಬೇರೆ ಯಾರ ಮಾತು ನಡೆಯೋದಿಲ್ಲ. ಮರ್ಯಾದಿಂದ ಹೊರಗೆ ಹೋಗು. ನಾನು ನಿನಗೆ ಬ್ಯಾಡ ಅಂದ್ರೆ ಯಾಕೆ ಹೋದಿ ನೀ ನಿಮ್ಮ ಅಣ್ಣನ ಮನೆಗೆ? ನಾನು ಈ ಮನೆ ಸೊಸೆಯದೀನಿ. ಈ ಮನ್ಯಾಗಿರಕ್ಕೆ ನಿಮಗೆ ಎಷ್ಟು ಹಕ್ಕೈತೋ ಅಷ್ಟ ಹಕ್ಕು ನನಗೂ ಐತಿ. ಆಹಾ ಹಾ, ಬಂದ್ಲಿಕ್ಕೆ ಅಧಿಕಾರ ಚಲಾಯ್ಸಕ ಸೊಸಿ ನಾನು ಅಂತ ಹೇಳಿ. ಅಲ್ಲೇ ನಿಂದ್ರ, ನಿನ್ನ ಮಖಕ್ಕೊಂದಿಷ್ಟು ಅಲ್ಲೇ ನಿಂದ್ರ. ಇದು ನಿಮ್ಮ ಅವನ ಮನೆ ಅಲ್ಲ, ಇದು ನನ್ನ ಗಂಡನ ಮನೆ ಅಲ್ಲ, ಇದು ನನ್ನ ತವ್ರ ಮನೆ. ನಿಮ್ಮ ಅವನ ಬಂದು ನನ್ನ ಮನೆಯಾಗ ಚಾಕ್ರಿ ಮಾಡ್ಕೊಂತಿದ್ದ. ಏನು ಹಾಳಾಗೋಲಿ ಅಂತ ನಮ್ಮಪ್ಪ ನನ್ನನ್ನು ಆ ಮುದುಕು ಕೊಟ್ಟು ಮದುವೆ ಮಾಡ್ಯಾನ. ಇಷ್ಟೆಲ್ಲ ಏನು ಆಸ್ತಿ ಐತಲ್ಲ, ಅದೆಲ್ಲ ನಂದು, ನಂದು, ನಮ್ಮಪ್ಪಂದು. ಈ ಮನೆಯಾಗ ನಿಂದೇನೂ ಅಧಿಕಾರ ಇಲ್ಲ. ಜಾಸ್ತಿ ನಿಗರಾಡ್ಬೇಡ, ನಂಗೆ ಗೊತ್ತೈತಿ ಹೆಂಗೆ ಹಾರಡಾರ್ಗೆ ಹೆಂಗೆ ವಿಚಾರಿಸ್ಕೋಬೇಕಂತ ಹೇಳಿ. ಬಾಯಿ ಮುಚ್ಕೊಂಡು ಹೊರಗೆ ಹೋಗು. ಅವು ನಿನಗೇನು ಅದಾವಲ್ಲ ಅವು ಹರ್ಕ್ಲ ಮುರ್ಕ್ಲ ಬಟ್ಟಿ ಅಷ್ಟು ಕಟ್ಟಿಗೆ ನಿನ್ನ ಗಂಡ, ನೀನು, ನಿನ್ನ ಮಕ್ಕಳು, ಆ ನಿನ್ನ ಮುದಿ ಮಾವ ಎಲ್ರನ್ನೂ ಕರ್ಕೊಂಡು ಹೊರಗೆ ತೊಲಗಿ ಹೋಗು.
ಅಪ್ಪ, ರಮಣಿ ಬರ್ಲಿಲ್ಲ?
ರೀ, ಬಂದೀನಿ.
ಅವ್ವ, ಏನಿದು? ಯಾಕೆ ಹಿಂಗ್ ನಿಂತ್ಕೊಂಡಿರಿ? ಏನಾತು?
ಹಂಗ ಅಲ್ಲಿಂತಾಳಲ್ಲ ಸೋಡಾ ಬಡ್ಡಿ, ಆಕಿನೂ ನಿಮ್ಮ ಜೊತೆಗೆ ಕರ್ಕೊಂಡು ಹೋರಿ. ನಾ ನನ್ನ ಮಗಗೆ ಬೇರೆ ಹುಡುಗಿ ತೊಗೊಂಬಂದು ಮದುವೆ ಮಾಡ್ತೀನಿ. ಏನು ತಿಳ್ಕೊಂಡಳ ನೈಕಿ?
ಅವ್ವ.
ಅತ್ತಿಯರ, ಯಾಕೆ ಹಂಗೆ ಹೇಳಕತ್ತೀರಿ? ನಿಮ್ಮಪ್ಪ ಫೋನ್ ಮಾಡ್ತೀನಿ ಈಗ, ಹೇಳ್ತೀನಿ ನಾನು. ಇದನ್ನ ಕಲ್ಸಿದೇನೆ ನಿಮ್ಮ ಮಗಳಿಗೆ ಸಂಸ್ಕಾರನ. ಅತ್ತಿ ಬ್ಯಾಡ ಅಂದ್ರೂ ಅತ್ತಿ ಮಾತು ಧಿಕ್ಕರಿಸಿ ಗಂಡನ್ನು ಬಿಟ್ಟು ಯಾರ್ದೋ ಮನೆಗೆ ಉದ್ಧಾರ ಮಾಡಕ್ ಹೋಗ್ಯಾಳ ಈಕೆ ಅಂತ ನಿಮ್ಮಪ್ಪ ಫೋನ್ ಮಾಡಿ ಕರೆಸಿ ಕೇಳ್ತೀನಿ. ನಾಲ್ಕು ಮಂದಿ ಕರ್ಕೊಂಬರ್ರಿ ನಿಮ್ಮ ಊರಾರ್ನ ಅಂತ ಹೇಳ್ತೀನಿ. ಕರೆಸ್ರಿ, ನಾಲ್ಕು ಮಂದಿನಲ್ಲ 10 ಮಂದಿನ ಕರೆಸ್ರಿ. ಹಾ ಶುಭಕ್ಕ, ಹಂಗೆ ಕೇಳ, ನಾವೇನ್ ಮಾಡ್ಬಾರ್ದು ತಪ್ಪು ಮಾಡೀವಿ? ಕರೆಸ್ರಿ ಅತ್ತಿಯಾರ, ನಮ್ಮೂರಲ್ಲಿ ನಾಲ್ಕು ಮಂದಿ ಕರ್ಸ್ರಿ, ಈ ಊರಲ್ಲೂ ನಾಲ್ಕು ಮಂದಿ ಕರ್ಸ್ರಿ. ನಾನು ಕೇಳ್ತೀನಿ ಅದೇನ್ ನ್ಯಾಯ ಅಂತ ಹೇಳಿ. ಮಾತಾಡ್ಬೇಡ್ರಿ ನೀವಿಬ್ರು. ನಿಮ್ಮಿಬ್ಬರಿಗೂ ಮಾತಾಡಕ್ ಅಧಿಕಾರನೂ ಏನೂ ಇಲ್ಲ, ಈ ಮನ್ಯಾಗ ಇರಕ್ ಅಧಿಕಾರನೂ ಏನೂ ಇಲ್ಲ. ನೋಡ್ರಿ ಅತ್ತಿಯಾರ, ನನ್ನ ಗಂಡ ಎಲ್ಲಿರ್ತಾನ ಶೇಂತಾಗಿ ನಾನು ಅಲ್ಲಿರ್ಬೇಕಾಗಿರೋದು ನನ್ನ ಕರ್ತವ್ಯ. ನಾನು ನನ್ನ ಗಂಡನ ಜೊತೆಗೆ ಇರ್ತೀನಿ ರೀ. ನಾನಂತೂ ನಿಮ್ಮ 108 ಮಾತು ಕೇಳೋದಿಲ್ಲ. ಇದು ನಿಮ್ಮ ಅಪ್ಪನ ಮನಿನೋ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಗಂಡ ಒಳಗದನ, ನಾ ಒಳಗೆ ಹೋಗ್ತೀನಿ ಅಪ್ಪನ ಜೊತೆಗೆ ಅಷ್ಟ. ಇಡು ನೀ ಕಾಲ ಇಟ್ ನೋಡಿ ನೀನು. ನಿನ್ನ ಕಾಲು ಮುರಿದು ಕೈಯಾಗ ಕೊಳ್ಳಿಲ್ಲ ಅಂದ್ರ ನಾನು ಬಡ್ಡಿ ಶಂಕ್ರಿನ ಅಲ್ಲ ತಿಳ್ಕೊಂಡಿದ್ದೀನಿ ನೀನು.
ಅವ್ವ, ಏನಾಗೈತಿ ನಿನಗ? ನೀ ಯಾಕೆ ಹಿಂಗ್ ಮಾಡಕತ್ತಿ?
ಪ್ರವೀಣ, ನಿನಗ ಈ ಮನ್ಯಾಗ ನನ್ನ ಜೊತೆಗೆ ಇರಬೇಕು ಅಂತ ಆಸೆ ಇದ್ರ, ಈ ಆಸ್ತಿನೆಲ್ಲ ಅನುಭವಿಸ್ಬೇಕು ಅಂತ ನಿನಗೆ ಇಷ್ಟ ಇದ್ರ, ಇನ್ನೊಂದು ಮಾತು ಆಡ್ಲಾರ್ದಂಗ ನೀನು ಒಳಗೋಗಿ ಕೂತ್ಕೋ. ನೀ ಒಂದು ಮಾತು ಮಾತಾಡಿದ್ರು ನಿನ್ನನ್ನು ನಿಮ್ಮ ಅಣ್ಣನ ಜೊತೆಗೆ ಮನೆಯಿಂದ ಹೊರಗೆ ಹಾಕ್ಬೇಕಾಗತ್ತಾ. ಹುಷಾರಾಗಿರು.
ಅಲ್ಬೇ, ಆಕಿ ನನ್ನ ಹೆಂಡತಿ. ಆಕೆ ಯಾಕೆ ನನ್ ಬಿಟ್ಟು ಹೊರಗಿರ್ಬೇಕು? ಆಕಿ ಏನ್ ತಪ್ಪು ಮಾಡ್ಯಾಳ ಅಂತ ಹೊರಗೆ ಕಳಿಸ್ಬೇಕು? ನಾನು ಹೋಗಿದ್ದೆ ಅವ್ರ ಮನೆಗೆ, ನನ್ನನ್ನು ಹೊರಗೆ ಹಾಕು.
ನಾನು ಅದ ಹೇಳಕತ್ತಿರೋದು ಪ್ರವೀಣ, ನೀನು ಹಿಂಗ ನನಗೆ ಎದುರು ವಾಚಕತ್ರ ನೀನು, ನಿಮ್ಮಪ್ಪ, ನಿಮ್ಮಣ್ಣ, ಆ ಸೋಡಾ ಬುಡ್ಡಿ, ಈ ಸೋಬಿ ಅಷ್ಟ್ರನ್ನು ಹೊರಗೆ ಹಾಕ್ಬೇಕಾಗತ್ತಾ. ನಾನು, ನನ್ನ ಮಗಳು, ನನ್ನ ಅಳಿಯ ಅಷ್ಟ ಇರ್ಬೇಕಾಗತ್ತೆ ಈ ಮನ್ಯಾಗ. ನೋಡು, ಈಗೇನಾರ ನೀವೇನಾರ ನನ್ನ ವಿರುದ್ಧ ಮಾತಾಡಿ ನೀನು ಹೊರಗೆ ಹೋದಿ ಅಂದ್ರ ಈ ಆಸ್ತಿಯಾಗ ನಿನಗೂ ಒಂದು ಬಿಡಿಗಾಸು ನಾನು ಕೊಡಲ್ಲ. ಎಲ್ಲ ನನ್ನ ಆಸ್ತಿನೂ ನಾನು ನನ್ನ ಮಗಳು, ನನ್ನ ಅಳಿಯ, ನನ್ನ ಮೊಮ್ಮಕ್ಕಳಿಗೆ ಬರೆದು ಬಿಡ್ತೀನಿ. ಹುಷಾರಾಗಿರ ನೀನು.
ಅವ್ವ, ಅದು ಯಾಕೆ ಹಂಗ್ ಬಿಹೇವ್ ಮಾಡಕತ್ತಿ? ಇಲ್ಲಿ ತಪ್ಪೇನೋ ಆಗೇ ಇಲ್ಲ. 2 ನಿಮಿಷ ಸಮಾಧಾನ ಮಾಡ್ಕೋ. ನೀ ಯಾಕೆ ನೀನು ಈಗೋ ಹರ್ಟ್ ಮಾಡ್ಕೊಳಕತ್ತಿ?
ಜಾಸ್ತಿ ಮಾತು ಬೇಡ ಪ್ರವೀಣ, ಒಳಗೆ ಹೋಗು. ಈಗಿಕಿನ 100ರಷ್ಟು ಚೆನ್ನಾಗಿರಕಿ, ಈಗಿಕಿನ 100ರಷ್ಟು ರೊಕ್ಕ ಇರಕಿನ ಕರ್ಕೊಂಬಂದು ನಿಂಗೆ ಮದ್ವೆ ಮಾಡ್ತೀನಿ ನಾನು. ಈಕಿನ ಬಿಟ್ಬಿಡು, ಒಳಗ ಹೋಗು ಅಂದೆ.
ಇಲ್ಲವ, ನಾ ಒಳಗೆ ಹೋಗಲ್ಲ. ನಾ ಒಳಗೆ ಹೋದ್ರೆ ನನ್ನ ಹೆಂಡತಿ ಕರ್ಕೊಂಡು ಒಳಗೆ ಹೋಗ್ತೀನಿ. ನನ್ನ ಹೆಂಡತಿ ಅಷ್ಟೇ ಅಲ್ಲ, ಅತ್ತಿಗೆಮ್ಮ, ಅಣ್ಣ, ಅಪ್ಪ ಎಲ್ಲರೂ ಬರ್ತಾರ. ಅಂದ್ರೆ ಮಾತ್ರ ನಾನು ಈ ಮನೆಗೆ ಇರ್ತೀನಿ. ಇಲ್ಲ ಅಂದ್ರೆ ನಾನು ಯಾವ್ದ ಕಾರಣಕ್ಕೂ ಈ ಮನೆಗಿರಲ್ಲ. ಯಾರು ಈ ಮನೆಯಿಂದ ಆಚೆ ಹೋಗೋ ಅವಶ್ಯಕತೆ ಇಲ್ಲ. ಈಗ ಹೇಳಂಗ ಈ ಮನೆಯೇನು ಇವ್ರಪ್ಪಂದಲ್ಲ. ಈಕಿನಂಗನ ಇವ್ರಪ್ಪನು ಅನ್ಯಾಯ ದುಡ್ಡು ನಮ್ಮ ಅಪ್ಪನ್ ತಿಂದು ನಮ್ಮಪ್ಪನ ಮನಿನ ಅವನ ಹೆಸರಿಗೆ ಬರ್ಸ್ಕೊಂಡು ನಮ್ಮನ್ನ ನಮ್ಮ ಮನೆಗಿಂದ ಹೊರಗೆ ಹಾಕಿದ. ಅನ್ಯಾಯ ದುಡ್ಡು ಅದು ಅನ್ಯಾಯವಾಗಿ ಕಿತ್ಕೊಂಡಿದ್ದು. ನೋಡು, ಇದು ನನ್ನ ಮನಿ, ನಮ್ಮಪ್ಪನ ಕಟ್ಸಿದ ಮನಿ ಅದು. ನಿಮ್ಮಪ್ಪ ಮೋಸದಿಂದ ತಗೊಂಡಾನ. ನಾನು ನನ್ನ ಮಕ್ಕಳು ಇಲ್ಲೇ ಇರ್ತೀವಿ. ಬೇಕಾತಂದ್ರೆ ನೀನ ಹೊರಗೆ ಹೋಗು. ಏನ್ ಅಷ್ಟಾಸ್ತಿ ಐತಿ ಇಷ್ಟಾಸ್ತಿ ಐತಿ ಅಂತೀಯಲ್ಲ, ಅದಕ್ಕೆಲ್ಲ ನೀನೇ ಹೋಗ್ಬೇಕಲ್ಲ. ಹೋಗು ಹೋಗು, ಮಜ್ವಾಗಿರು. ನಾವೇನ್ ಬ್ಯಾಡನ್ನಲ್ಲ, ನಾವಂತೂ ಯಾರು ಈ ಮನೆಯಿಂದ ಆಚೆ ಹೋಗಲ್ಲ ಅಷ್ಟ.
ಹೌದ್ರಿ ಮಾವರ, ಖರೆ ಹೌದಿಲ್ರಿ? ಇದು ನಿಮ್ಮ ಮನಿನ ಹೌದಿಲ್ರಿ? ಅಂದ್ರೆ ಮಾತ್ರ ನಾನು ಈ ಮನೆ ಕಾಲಿಡ್ತೀನಿ ರೀ. ನನಗೂ ಏನು ಯಾರ್ಯಾರ್ದೋ ಮನೆಗೆ ಇರ್ಬೇಕನ್ನೋದೇನು ನನಗೂ ದರ್ದಿಲ್ರಿ. ಸೋಬಿ, ನನ್ನ ಕೈಯ ಹಿಡಿತೇನಲ್ಲಿ ನೀನು ಬೊಸುಡಿ? ಅತ್ತಿಯರ, ನಾಲ್ಗಿನ ಹದ್ದು ಬಸ್ನಾಗ ಇಟ್ಕೊಂಡು ಮಾತಾಡ್ರಿ. ಅನ್ಯಾಯವಾಗಿ ಮರ್ಯಾದೆ ತಕ್ಕೋಬೇಡ್ರಿ. ಮರ್ಯಾದಿಂದ ಕೈ ಇಳಿಸ್ರಿ. ನಾನು ವಾಪಸ್ ಕೈ ಎತ್ತಿದ್ರೆ ನಿಮ್ಗೆ ಎಳ್ಳಷ್ಟು ಮರ್ಯಾದಿರಲ್ಲ. ಮರ್ಯಾದಿಂದ ಕೈ ಇಳಿಸ್ರಿ. ಆ ನನ್ನ ಕೈಯ ತಿರುಗಿಸಿ ಹೋಗಿತೀಯಾ? ಶಬಾಷ್ ಶೋಭಕ್ಕ, ಶಬಾಷ್. ಮಾವಾರ್ ಹೇಳಿದ್ ಕೇಳಿಸ್ಕೊಟ್ಟಿರಿಲ್ಲ? ಅವರಪ್ಪನ ಮನಿ ಅಂತಿದ್ದು. ನಿಮ್ಮಪ್ಪನ ಮನಿ ಅಲ್ಲ, ನಮ್ಮ ಮಾವನ ಮನೆಯಾಗ ನಾ ಧೈರ್ಯವಾಗಿರ್ತೇನೆ. ತಾಕತ್ತಿದ್ರ ತಡೀರಿ. ಸೋಬಿ ಬಾಡ, ನನ್ನನ್ನು ಮಾತ್ರ ಎದ್ರಕ್ಕೋಬೇಡ. ಅಯ್ಯೋ ಸರಿರಿ ಅತ್ತಿಯಾರ, ಸರಿರಿ. ಇರ ಮರ್ಯಾದಿನೂ ಕಳ್ಕೊಬೇಡ್ರಿ, ದಾರಿ ಬಿಡ್ರಿ. ಲೇ ಸೋಬಿ, ಜಾಸ್ತಿ ಎಗ್ರಾಡ್ಬೇಡ್ರಿ. ಮೊದ್ಲ ನಿಮ್ಮ BP ಐತಿ, ಒಂದ ಸರಿಗೆ ಏರಿ ಒಂದ ಸರಿಗೆ ನಿಗಿರ್ಕೊಂಡಿರಿ. ಇನ್ನು ನೀನು ಈ ಮನ್ಯಾಗಿದ್ದ ಜೀವಂತ ಹೊರಗೆ ಹೋಗಲ್ಲಲೇ, ಜೀವಂತ ಹೊರಗೆ ಹೋಗಲ್ಲ. ಇನ್ನು ಈ ಮನೆಯಿಂದ ಹೊರಗೆ ಹೋದ್ರದು ನಿನ್ನ ಹೆಣನ ಬರ್ದಿಟ್ಕೋ. ನಿನಗೂ ಅಷ್ಟ ಎಗರಾಡ್ತೀರ ಇಬ್ರು. ನೀ ಬಂದ್ಮ್ಯಾಗನ ಭಾಳ ಚಿಗಿದ್ಕೊಂಡಾಳ ಆಕಿ. ಹಾಂ, ತೋರಿಸ್ತೀನಿ ನಿಮ್ಗೆ ಈ ಶಂಕ್ರಿ ಏನು ಅಂತ ತೋರಿಸ್ತೀನಿ ನಿಮ್ಗೆ. ಮಾವರ, ನನಗೆ ಕ್ಷಮಿಸ್ಬೇಡ್ರಿ.
ಇಲ್ಲವ ಇಲ್ಲ, ಇವತ್ತನೇ ಖರೇನ ಒಳ್ಳೆ ಕೆಲಸ ಮಾಡಿದೆ, ಖರೇನ ಒಳ್ಳೆ ಕೆಲಸ ಮಾಡಿ. ಹೋಗುವ, ಒಳಗೆ ಹೋಗು ಹೋಗು. ಪಾಪ ಮೊದ್ಲ ದುಃಖದಾಗದಿದಿ ಅಂತದ್ರಾಗ ಈಕಿ. ಹೋಗುವ, ಒಳಗೆ ಹೋಗು ತಾಯಿ.
Praveen, I am sorry Praveen.
It's okay, ಬಾ.
ಒಳ್ಳೇದಾಯ್ತಕ್ಕ, ಒಳ್ಳೇದಾತು. ಈ ಧೈರ್ಯ ನೀನು ಮುಂಚೆನೇ ಇರ್ಬೇಕಿತ್ತು. ಅಂದ್ರ ನೀನು ಕೊನೆಗಾಲದಾಗ ನಿಮ್ಮ ಅಣ್ಣನ ಮುಖನಾರ ನೋಡ್ತಿದ್ದಿ. ಮೊದ್ಲಲ್ಲಿ ತಿರುಗಿಸಿ ಮಾತಾಡಿದ್ದಿದ್ರ ಅದು ಚಲೋ ಇರ್ತಿತ್ತಕ್ಕ. ಏನ್ ಮಾಡ್ತೇವ, ನಮ್ಮ ಮನ್ಯಾಗ ಹಿರಿಯರಿಗೆ ಗೌರವ ಕೊಡ್ರಿ, ತಗ್ಗಿ ಬಗ್ಗಿ ನಡೀರಿ, ದೊಡ್ಡರಿಗೆ ಮಾತಾಡಬೇಡ್ರಿ, ತಿರುಗಿಸಿ ಅಂತಲೇ ಹೇಳ್ಕೊಟ್ರು. ನಾವು ಏನು ದೊಡ್ಡರಲ್ಲ, ಒಂದು ಮಾತು ಅಂತಾರಂತ ಅವ್ರು ಏನು ಮಾಡಿದ್ರು ಅನುಸರಿಸ್ಕೊಂಡು ಹೋದೆ. ಆದ್ರೆ ಯಾವಾಗ ನಮ್ಮ ಅಣ್ಣ ಸತ್ತಿದ ಸುದ್ದಿನ ನನಗೆ ಹೇಳಲಿಲ್ಲ ನಮ್ಮ ಅತ್ತಿ, ನನಗೆ ಅದನ್ನು ತಡ್ಕೊಳಕ್ಕಾಗ್ಲಿಲ್ಲ ರಮಣಿ, ಅದನ್ನ ನನಗೆ ತಡ್ಕೊಳಕ್ಕಾಗ್ಲಿಲ್ಲ.
ಇರ್ಲಿ ಬಿಡ, ಈಗರ ನಿನಗಿಷ್ಟು ಧೈರ್ಯ ಬಂತಲ್ಲ, ಅಷ್ಟ ಸಾಕು. ಆದ್ರೆ ಹುಷಾರಾಗಿರು, ನಮ್ಮವ್ವ ಏನ್ ಮಾಡಕ್ಕೂ ಹೇಸಲ್ಲ.
ಇನ್ಮೇಲೆ ಈ ಅತ್ತಿ ಸೊಸಿ ಆಟ ಶುರು ರೀ. ಅವ್ರು ನೋಡ್ತಿರ್ಲಿ, ಅವ್ರು ಸೇರಾದ್ರ ನಾ ಸವಾ ಸೇರ. ಯಾರು ಗೆಲ್ತಾರ ನೋಡೋಣ. ನನ್ನ ಜೊತೆಗೆ ನನ್ನ ತಂಗಿ ಅದಾಳ, ನಾನ ಅವರ ನೋಡೇ ಬಿಡೋಣ. ಅಲ್ಲಕ್ಕ, ಅತ್ತಿನ ಸೊಸ್ಯಾರ ನೋಡೇ ಬಿಡೋಣ.
ಒಟ್ನ್ಯಾಗ ನೆಮ್ಮದಿಯಾಗಿ ಒಂದು ಹೊತ್ತು ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡಿದ್ರೆ ಸಾಕಾಗೈತಿ ಮನ್ಯಾಗ.